Hi ಎಲ್ರಿಗೂ ನಮಸ್ಕಾರ. ಇವತ್ತಿನ ಬ್ಲಾಗ್ಗೆ ಸ್ವಾಗತ. ನನಗೆ 7 ಮಂತ್ ಆಗ್ತಾ ಇರೋದ್ರಿಂದ ಬಹಳಷ್ಟು <laughs> ರಿಸ್ಕ್ ಇದೆ. ಹಾಗಾಗಿ ನಾನು ಜಾಸ್ತಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾಯಿಲ್ಲ. ಸಾಧ್ಯವಾದಷ್ಟು ಟ್ರೈ ಮಾಡ್ತೀನಿ. ನಾವು ಸೂತ್ಕ ಎಲ್ಲ ತಕ್ಕೊಂಡ್ವಿ. ಅದಾದಮೇಲೆ ನನ್ನ ಮಗಳು ಬರ್ತಡೇ ಇತ್ತು ಸೋಮವಾರ 29 ಜಾನವರಿ. ಆ ಬರ್ತಡೇ ಪ್ರಿಪ್ರೇಷನ್ಗೆ ಅಂದರೆ ಅಂದ್ಕೊಂಡಿದ್ವಿ ಮಾಡಬೇಕು ಅಂತ. ಆದರೆ ಬೇಡ, ಈ ಸರಿ ನಮ್ಮ ಅಣ್ಣವರೆಲ್ಲ ಬರೋದಕ್ಕೆ ಆಗ್ತಾಯಿಲ್ಲ ಅನ್ನೋ ಒಂದು ರೀಸನ್ನಿಂದ ನಾನು ಬೇಡ, ಅವ್ರು ಬಂದಾಗ ಬೇಕಾದರೆ ಕೇಕ್ ಕಟ್ ಮಾಡಿಸಿ ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೂ ಕೂಡ ನಮ್ಮಮ್ಮ ಸರ್ಪ್ರೈಸಾಗಿ ಬರ್ತಾಯಿದ್ದೀನಿ ಅಂತ ಹೇಳಿದ್ರು. ಆಲ್ರೆಡಿ ಚನ್ನರಾಯಪಟ್ಟಣದವರೆಗೂ ಬಂದ್ಬಿಟ್ಟಿದ್ರು ಅವರು. ಫಸ್ಟ್ ಟೈಮ್ ಈ ರೀತಿ ಬಸ್ಸಲ್ಲಿ ಇಲ್ಲಿಗೆ ಬರ್ತಾ ಇರೋದು. ಆ್ಯಂಡ್ ಲಾಂಗ್ ಜರ್ನಿ ಬೇರೆ, 3 ಕಡೆ ಬಸ್ ಚೇಂಜ್ ಮಾಡಬೇಕು. ಅದರಿಂದ ಸ್ವಲ್ಪ ನನಗೆ ನರ್ವಸ್ನೆಸ್ ಇತ್ತು, ಯಾಕಂದರೆ ಅವರು ಯಾವತ್ತೂ ಕೂಡ ಬಂದಿಲ್ಲ, ನೋಡೋಣ ಅಂತ ಅನ್ಕೋತಿದ್ವಿ. ಇವಾಗ ಸಂಡೇ ಆಗಿರೋದ್ರಿಂದ ನನ್ನ ಮಗಳು ಮತ್ತು ನಾನು ಕಿಚನಲ್ಲಿ, ಅಮ್ಮ ಬರ್ತಾಯಿದ್ದಾರೆ, ಹಾಗಾಗಿ ಏನಾದ್ರು ಸ್ಪೆಷಲ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಅಂದರೆ ಮನೇಲಿ ಸದ್ಯಕ್ಕೆ ಇವಾಗ ಅಂದರೆ ನನಗೆ ಗೊತ್ತಿರಲಿಲ್ಲ ಅವ್ರು ಬರ್ತಾರೆ ಅನ್ನೋದಕ್ಕೆ. ಅಂದರೆ ಬೆಳಗ್ಗೆನೇ ಬಿಟ್ಟಿದ್ದಾರೆ ಅವರು. ನನಗೆ ಒಂದು 8 ಓ ಕ್ಲಾಕ್ ಅಷ್ಟರಲ್ಲಿ ಗೊತ್ತಾಯಿತು. ಸೊ ತಲಕಡೆಯಿಂದ ಕಾಲ್ ಮಾಡಿದರು ಪಾಪಗೆ ವಿಶ್ ಮಾಡೋಣ ಅಂತ. ಆ ಟೈಮಲ್ಲಿ ಅವರು ಒಂದು ಹಿಂಟ್ ಕೊಟ್ಟರಷ್ಟೇ, ಅಂದರೆ ಬರ್ತಾ ಇರ್ಬೋದು, ಮೇ ಬಿ ಬಾಗ್ಲಾಕಿದೆ ಮನೆ ಹೇಳಿದರು ಅಂತ ಅಂದರು. ಹಾಗಾಗಿ ನಾನು ಒಂದು ಥಾಟಲ್ಲಿದ್ದೆ, ಮೇ ಬಿ ಎಲ್ಲೋ ಸಂಘದ ದುಡ್ಡು ಕೊಡೋದಕ್ಕೆ ಹೋಗಿರ್ಬೋದು, ಅಥವಾ ಈಚೆ ಹಿತ್ತಲಲ್ಲಿ ಗಿಡಗಳೆಲ್ಲ ನೋಡಿಕೊಂಡು ಟೈಮ್ ಪಾಸ್ ಮಾಡ್ತಾ ಇರ್ಬೋದು ಅನ್ನೋ ಒಂದು ರೀಸನ್ಗೋಸ್ಕರ ನಾನು ಅಂದ್ಕೊಂಡಿದ್ದೆ. ಆದರೆ ಆಮೇಲೆ ನಾನು ಒಂದು 9:30 10 ಓ ಕ್ಲಾಕ್ಗೆ ಪದೇ ಪದೇ ಕಾಲ್ ಮಾಡ್ತಿದ್ದೆ. ಅಮ್ಮ ಪಿಕ್ ಮಾಡಿ 10 ಓ ಕ್ಲಾಕ್ 11 ಓ ಕ್ಲಾಕ್ಗೆ ಆಗಿತ್ತು ಅನ್ಕೋತೀನಿ. ಆ ಟೈಮಲ್ಲಿ ಚನ್ನರಾಯಪಟ್ಟಣದಲ್ಲಿ ಇದ್ದೀವಿ ಅಂತ ಹೇಳಿದಾಗ ಒಂದು ಕಡೆ ಖುಷಿಯಾಯಿತು. ಓಕೆ, ಇವಾಗ ಏನಾದರೂ ಮಾಡೋಣ ಅಂದ್ಬಿಟ್ಟು ಪಲಾವ್ ಮಾಡ್ತಾಯಿದ್ದೆ. ನಾವು ಬೆಳಗ್ಗೆ ಏನೂ ಮಾಡ್ಕೊಂಡಿರಲಿಲ್ಲ, ಯಾಕಂದರೆ ಇವತ್ತು ಸಂಡೇ ಅಲ್ವ, ಸ್ವಲ್ಪ ಲೇಟಾಗಿ ಎದ್ವಿ. ಆಮೇಲೆ ಹೊಟ್ಟೆ ಬೇರೆ ಹಸಿತಾ ಇರಲಿಲ್ಲ. ಸ್ವಲ್ಪ ಲೇಟಾಗಿ ತಿಂಡಿ ಮಾಡೋಣ ಏನಾದರೂ, ಇಲ್ಲಾಂದರೆ ಅಡುಗೆನೇ ಮಾಡ್ಕೊಬಿಡೋಣ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಅಮ್ಮನೂ ಕಾಲ್ ಮಾಡಿ ಹೇಳಿದ್ರಲ್ಲ, ತುಂಬಾ ತುಂಬ ಖುಷಿಯಾಯಿತು. ಸರ್ಪ್ರೈಸಾಗಿ ಬರ್ತಾಯಿದ್ದಾರೆ, ಸೊ ಸೇಫಾಗಿ ಬರಲಿ ಅಂತಲೂ ಅನ್ಕೋತಿದ್ದೆ. ನಾನು ಮತ್ತು ನನ್ನ ಮಗಳು ಇಬ್ಬರು ಕಿಚನಲ್ಲಿ, ಅವಳು ನಂಗೆ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ಲು. ಹೆಲ್ಪ್ ಮಾಡಬೇಕಾದ್ರೆ ಕೇಳ್ಕೊತಿದ್ಲು, ಇದು ನಾನು ಹಾಕ್ತೀನಿ, ಇದು ನಾನು ಹುರಿತೀನಿ ಅಂತ. ನನಗೆ ಸ್ಟವ್ ಹತ್ರ ಎಲ್ಲ ಬಿಡೋದಕ್ಕೆ ತುಂಬಾ ತುಂಬ ಭಯ ಆಗುತ್ತೆ. ಆಲ್ರೆಡಿ ಅವಳಿಗೆ ಒಂದು ಸತಿ ಬಿಸಿನೀರು ಬಿದ್ದಿದೆ. ಸೊ ಅದನ್ನೇ ನಾನು ಇವತ್ತಿನವರೆಗೂ ಅಷ್ಟೇ ಅದನ್ನು ನೆನಪಿಸ್ಕೊಂಡ್ರು ಕೂಡ ನನಗೆ ಮೈ ಜುಮ್ ಅನ್ನತ್ತೆ. ಹಾಗಾಗಿ ನನಗೆ ಅವಳನ್ನ ಆ ಥರ ಎಲ್ಲ ನೋಡೋದಕ್ಕೆ ಇಷ್ಟ ಆಗೋಲ್ಲ. ಬಟ್ ಹೇಳ್ತಾ ಇರ್ತೀನಿ, ಹುಷಾರಾಗಿ ಇಟ್ಕೋಬೇಕು, ಈಗ ನಾನು ಕೊಟ್ಟಮೇಲೆ ನೀನು ಇಷ್ಟು ಟೈಟಾಗಿ ಇಟ್ಕೋಬೇಕು, ಇದನ್ನು ಬಿಡಬಾರ್ದು, ಬಿಟ್ಟರು ಅದು ಚೆಲ್ಲೋದ್ರೂ ಪರವಾಗಿಲ್ಲ, ನಿನ್ನ ಕೈಗೆ ಅಥವಾ ಎಲ್ಲಿಗೂ ಬೀಳಬಾರ್ದು ಅಂತ ಹೇಳ್ಕೊಡ್ತಾ ಇರ್ತೀನಿ. ಏನೇ ಹೇಳ್ಕೊಟ್ರು ನನಗೆ ಅವಳ ಕೈಲಿ ಏನು ಬಿಸಿದೇನಾದ್ರು ಮಾಡಿಸ್ಬೇಕಾದ್ರೆ ತುಂಬ ಭಯ ಆಗುತ್ತೆ. ಈ ಒಂದು ಟೈಮಲ್ಲಿ ಇದೇನು ಅವಶ್ಯಕತೆ ಇಲ್ಲ. ಆದರೆ ಮಕ್ಕಳು, ಹೆಣ್ಮಕ್ಳು ಅಮ್ಮ ಮಾಡ್ಬೇಕಾದ್ರೆ ಏನೇ ಮಾಡ್ತಿರಲಿ, ಒಂದು ಕಸ ಗುಡಿಸ್ತಾ ಇರಲಿ, ಒಂದು ಏನಾದ್ರು ಕ್ಲೀನ್ ಮಾಡ್ತಾಯಿರಲಿ, ನಾನು ಮಾಡ್ತೀನಿ ಅನ್ನೋದು ಅವ್ರಿಗೆ ಬಂದುಬಿಟ್ಟಿರುತ್ತೆ. ಇವತ್ತು ಯಾಕೋ ಹೊರಗಡೆ ಆಟ ಆಡೋಕ್ಕೆ ಹೋಗದೆ ಕಿಚನಲ್ಲೇ ಇದ್ಲು ನನ್ನ ಮಗಳು. ಪರವಾಗಿಲ್ಲ ಅಂದ್ಬಿಟ್ಟು ನಾನು ಪಲಾವ್ನ ಇವತ್ತು ಕುಕ್ಕರಲ್ಲಿ ಮಾಡೋದು ಬೇಡ, ದಮ್ ಕಟ್ ಅದೇ ರೀತಿ ಮಾಡೋಣ, ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೆ. ಆ್ಯಂಡ್ ಸ್ಪೆಷಲಿ ತುಂಬ ಚೆನ್ನಾಗಿ ಬಂದಿತ್ತು ಕೂಡ. ನನಗೆ ಇವಾಗ 7 ಮಂತ್ ನಡೀತಾ ಇದೆ. ಆ್ಯಂಡ್ ಮೇನ್ ಪ್ರಾಬ್ಲಮ್ ಏನಂದರೆ ನನಗೆ ಬ್ಲಡ್ ಇಲ್ಲ. ಸೊ ಫಸ್ಟ್ ಪ್ರೆಗ್ನೆನ್ಸಿಲೂ ಇದೇ ಪ್ರಾಬ್ಲಮ್ ಆಗಿದ್ದು ನನಗೆ. ನಾರ್ಮಲಾಗಿ ಬ್ಲಡ್ ಲೆವೆಲ್ ಕಡಿಮೆ ಆಗಿಬಿಡುತ್ತೆ. ಈಗ 8 ಗ್ರಾಮ್ಸಿಗೆ ಬಂದುಬಿಟ್ಟಿತ್ತು. ಸೊ ತುಂಬಾ ತುಂಬ ಟಯರ್ಡ್ನೆಸ್ ಇತ್ತು. ಸೊ ಲೆಸ್ ದ್ಯಾನ್ 7 ಇದ್ದರೆ ತುಂಬ ಕಷ್ಟ ಆಗಿಬಿಡುತ್ತೆ. ಸೊ 7 ಇದ್ದರೂ ಅಷ್ಟೇ ತುಂಬ ಸುಸ್ತಾಗುತ್ತೆ, ಮಾತಾಡೋದಕ್ಕಾಗಲ್ಲ, ತುಂಬ ಸ್ವೆಟ್ ಆಗಿಬಿಡ್ತೀವಿ, ಆಮೇಲೆ ಬೇಗ ತಲೆ ಸುತ್ತು ಬಂದುಬಿಡುತ್ತೆ. ಸೊ ಇವೆಲ್ಲ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾನೇ ಇರ್ತೀವಿ. ಇವಾಗಂತೂ ನಿಂತ್ಕೊಂಡು ಕೆಲಸ ಅಂತೂ ಮಾಡೋದಕ್ಕೆ ಆಗಲ್ಲ. ನನಗೆ ಇತ್ತೀಚೆಗಂತೂ ಅನಿಸೇ ಬಿಟ್ಟಿತ್ತು, ಬೇಡ ರೆಸ್ಟ್ ತೊಗೊಬಿಡೋಣ, ವೀಡಿಯೋಗಳೇನು ಅಪ್ಲೋಡ್ ಮಾಡೋದು ಬೇಡ ಅಂತ. ಬಟ್ ಅಮ್ಮ ಬರ್ತಾಯಿದ್ರಲ್ವ, ಅದರಿಂದ ಈ ವ್ಲಾಗ್ ಶೂಟ್ ಮಾಡಿಕೊಂಡೆ ಅಷ್ಟೇ. ಸೊ ಅವಳಿಗೆ ಹೇಳ್ಕೊಡ್ತಿದ್ದೆ ಹಿಂಗೆ ಹಿಂಗೆ ಮಾಡ್ತಾಯಿರಬೇಕು ಅಂತ, ಜಸ್ಟ್ ಕೈಯಲ್ಲಂತೂ ಮುಟ್ಬೇಡ ಅಂತಲೂ ಹೇಳ್ತಿದ್ದೆ. ನನಗೆ ಅಮ್ಮ ಬರ್ತಾ ಇರೋದು ಎಷ್ಟು ಖುಷಿ ಆಗ್ತಿದೆ ಅಂದರೆ, ನಾವು ಹೋದಾಗಲೂ ಅಷ್ಟೇ ನಮ್ಮಮ್ಮ ಏನು ಬೇಕು ನಿಮ್ಗೆ, ಏನು ತಿಂತೀರಾ ಅಂತಲೇ ಫಸ್ಟ್ ಕೇಳ್ತಾರೆ. ಸೊ ಹಾಗಾಗಿ ನಾನು ಪಲಾವ್ ಮಾಡ್ತೀನಿ ಅಮ್ಮ ಅಂತಲೇ ಹೇಳಿದ್ದೆ. ಅವರು ಪರವಾಗಿಲ್ಲ ಏನಾದರೂ ಮಾಡಿರು ಅಂತ ಹೇಳಿದ್ರು. ಯಾಕಂದರೆ ನನ್ನ ಕಂಡೀಷನ್ ಅವ್ರಿಗೂ ಕೂಡ ಗೊತ್ತಿರುತ್ತೆ ಅಲ್ವಾ, ಅಮ್ಮಂದಿರು ಅಷ್ಟೇ. ಸೊ ತುಂಬ ರಿಸ್ಕ್ ಕೊಡೋದಕ್ಕೆ ಇಷ್ಟಪಡಲ್ಲ. ಫೈನಲಾಗಿ ಪಲಾವ್ ಒಂದು ಸಖತ್ತಾಗಿತ್ತು. ನಾವು ಸ್ವಲ್ಪ ತಿಂದ್ವಿ, ಅಮ್ಮ ಇನ್ನೇನು ಬರ್ತಾರಲ್ಲ ಅಂತ. ಬಟ್ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು ಅಮ್ಮ ಬರೋದು. ಇವಾಗ ಒಂದು ಕಡೆ ಮೊಸರು ಬಜ್ಜಿ, ಒಂದು ಕಡೆ ಬೋಂಡಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ನಾನು ಬೇಗ ಬೇಗ ಕಿಚನೆಲ್ಲ ಕ್ಲೀನ್ ಮಾಡ್ಕೊಬಿಡ್ತಿದ್ದೀನಿ, ಯಾಕಂದರೆ ತುಂಬ ಅದು ಗಲೀಜಾಗಿದ್ದರೆ ನಮಗೂ ಕೂಡ ಕಿಚನಿಗೆ ಬರೋಕ್ಕೂ ಬೇಜಾರು, ಆಮೇಲೆ ತುಂಬ ರಿಸ್ಕ್ ಅನಿಸ್ಬಿಡುತ್ತೆ ಕೆಲಸಗಳು ಮಾಡಬೇಕಾದ್ರೆ. ಅಮ್ಮ ಯಾಕೆ ಇವತ್ತು ಲೇಟಾಯಿತು ಅಂದರೆ, ಗಂಡಸಿ ಹತ್ರ ಬಂದು ಬಸ್ಸೇನೋ ಬಿಸಿನೀರ್ದು ಇದಾಗ್ಬಿಟ್ಟಿದೆ, ಹಾಗಾಗಿ ಅಲ್ಲಿ ಡ್ರೈವರ್ಗೂ ಕೂಡ ಸ್ವಲ್ಪ ಏಟಾಗಿದೆ ಅಂತ ಹೇಳ್ತಿದ್ರು. ಆ ಟೈಮಲ್ಲಿ ಸ್ವಲ್ಪ 1.5 ಅವರ್ ಅಲ್ಲೇ ವೆಯ್ಟ್ ಮಾಡಿದ್ದಾಯಿತು. ಆಮೇಲೆ ನನ್ನ ಹಸ್ಬೆಂಡ್ನ ಅರಸೀಕೆರೆಗೆ ಕಳಿಸ್ದೆ, ಯಾಕಂದರೆ ಅರಸೀಕೆರೆಯಿಂದ ಮತ್ತೆ ನಮ್ಮೂರಿಗೆ ಬರೋದು ಸ್ವಲ್ಪ ಕಷ್ಟ ಆಗುತ್ತೆ, ಯಾವತ್ತೂ ಬಂದಿಲ್ಲ ಅಲ್ವಾ. ಮತ್ತು ಅಲ್ಲಿ ಬಸ್ ಇಳಿದು ಬಸ್ ಬರೋವರೆಗೂ ವೆಯ್ಟ್ ಮಾಡಿ, ಸೊ ಇಷ್ಟು ಬಂದಿರೋದೇ ನಂಗೆ ಖುಷಿ ಆಗ್ತಿತ್ತು. ಅಂಥದ್ರಲ್ಲಿ ಇನ್ನೂ ರಿಸ್ಕ್ ಕೊಡೋದಕ್ಕೆ ನಂಗೆ ಇಷ್ಟ ಆಗಲಿಲ್ಲ. ಬಟ್ ಹೋಗಿ ಕರ್ಕೊಬಂದರು. ನಾನು ಅಷ್ಟರಲ್ಲಿ ಬರ್ತಾಯಿದ್ದಾರೆ ಅಂದ್ಬಿಟ್ಟು ಬಿಸಿ ಬಿಸಿ ಬೋಂಡ ಮಾಡ್ತಿದ್ದೆ. ನನ್ನ ಮಗಳಿಗಂತೂ ಫುಲ್ ಖುಷಿ ಆಗ್ಬಿಟ್ಟಿದೆ, ನಮ್ಮ ಅಜ್ಜಿ ಬರ್ತಿದ್ದಾರೆ, ನಮ್ಮ ಅಜ್ಜಿ ಬರ್ತಿದ್ದಾರೆ ಅಂತ. ನಮ್ಮಮ್ಮನೂ ಬಂದರು, ಊಟ ಎಲ್ಲ ಆಯಿತು. ನಮ್ಮ ಮನೆಯವರು ಈಗ ಮಟನ್ ತೊಗೊಂಬಂದಿದ್ರು, ಯಾಕಂದರೆ ಬೆಳಗ್ಗೆನೇ ಮಾಡಿಬಿಡ್ಬೋದಾಗಿತ್ತು, ಅವ್ರಿಗೆ ಸ್ವಲ್ಪ ಕೆಲಸಗಳಿತ್ತು ಅಂತ ಹೇಳ್ತಿದ್ರು. ಹಾಗಾಗಿ ಇವಾಗ ತಂದು ಕೊಟ್ರಲ್ಲ, ಅಮ್ಮನ ಕರ್ಕೊಬರ್ಬೇಕಾದ್ರೆ ಆವಾಗಲೇ ಮಟನ್ ಮಾಡಿದೆ. ಮಟನ್ ಸಾಂಬಾರು ಮಾಡಿದ್ವಿ. ಮಧ್ಯಾಹ್ನನೂ ಪಲಾವೇ ತಿಂದ್ಕೊಂಡ್ರು ಅಮ್ಮ, ಯಾಕಂದರೆ 11:30.
ಮತ್ತು ಈಗ 5 ಗಂಟೆಲೇ ಊಟ ಮಾಡಿದ್ದು. ಹಾಗಾಗಿ ಮತ್ತೆ ಇನ್ನು ರಾತ್ರಿಗೆಲ್ಲ ರೈಸ್ ಏನು ಬೇಡ ಅಂದರು. ನಾನು ಬೇರೆ ಏನಾದ್ರು ಚಪಾತಿ ಏನಾದ್ರು ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ನನಗೆ ಆಗ್ತಿರ್ಲಿಲ್ಲ ಏನು ಮಾಡೋದಕ್ಕೆ. ಚಪಾತಿಯಲ್ಲಿ ಒತ್ತಿ ಅದು ಮತ್ತು ಪಲ್ಯ ಮಾಡಬೇಕು, ಸ್ವಲ್ಪ ಸುಸ್ತಾಗ್ತಿತ್ತು. ಚಪಾತಿ ಮಾಡೋದಕ್ಕೆ ಆಗಲೇ ಇಲ್ಲ ನನ್ನ ಕೈಲಿ. ಹಾಗಾಗಿ ರೈಸೇ ಮಾಡ್ಕೊಂಡಿದ್ವಿ. ಅಮ್ಮಂಗೂ ಯಾಕೋ ಅಲ್ಲಿಂದ ಬಂದಮೇಲೆ ತುಂಬಾ ತುಂಬ ಸುಸ್ತಾಗೋಗಿತ್ತು. ನನ್ನ ಮಗಳು ಇರೋ ಸ್ಟೋರಿ ಎಲ್ಲ ಹೇಳ್ತಿದ್ಲು, ಏನೇನೋ ಈಗ ಇದ್ದೇ ಇರುತ್ತಲ್ವ ಅಜ್ಜಿ ಬರ್ತಿದ್ದಾರೆ ಅಂದರೆ. ಸೊ ಇದನ್ನು ಮತ್ತೆ ನೆಕ್ಸ್ಟ್ ಡೇ ವ್ಲಾಗು ಸೋಮವಾರದ್ದು. ನನ್ನ ಮಗಳಿಗೆ ಸ್ಕೂಲಿಗೆ ಕಳಿಸ್ಬೇಕಾಗಿತ್ತಲ್ಲ, ಸೊ ಈ ರೀತಿ ರೆಡಿ ಮಾಡಿ ಕಳಿಸಿದ್ದೆ. ನಾನು ಲಾಸ್ಟ್ ಇಯರ್ ಅವಳಿಗೆ ಕೇಕೆಲ್ಲ ಕಟ್ ಮಾಡಿಸಿದ್ದೆ, ಸ್ಕೂಲಲ್ಲೂ ಕೂಡ ಮನೇಲೂ ಕೂಡ. ಅದು ಈ ಸತಿ ನನಗೆ ಆಗಲಿಲ್ಲ ಅಲ್ಲೆಲ್ಲ ಹೋಗಿ ಕೇಕ್ ಕಟ್ ಮಾಡಿಸೋದಕ್ಕೆ, ಹಾಗಾಗಿ ಮನೇಲಿ ಕೇಕ್ ಕಟ್ ಮಾಡಿಸೋಣ ಅಂತ ಅಂದ್ಕೊಂಡ್ವಿ. ಇದು ಆ್ಯಕ್ಚುಲಿ ಬಿಸಿಬೇಳೆ ಬಾತ್ಗೆ ನಾನು ಪೌಡರ್ ರೆಡಿ ಮಾಡ್ಕೋತಾ ಇದ್ದೀನಿ. ಬ್ಯಾಡಗಿ ಮೆಣ್ಸಿನ್ಕಾಯಿ ಇನ್ನೂ ಬೇಕಾಗಿತ್ತು, ಮನೇಲಿರೋದು ಏನಿದೆಯೋ ಅದನ್ನೇ ಪೌಡ್ರ್ ಮಾಡೋಣ ಅಂದ್ಬಿಟ್ಟು ಸೊ ಮಾಡ್ಕೋತಾ ಇದ್ದೀನಿ. ಧನಿಯಾ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸು ಇಟ್ಕೊಂಡಿದ್ದೀನಿ. ಇದು ಆ್ಯಕ್ಚುಲಿ ಕುಕ್ಕರು ಮಗಳು ಬರ್ತಡೇಗೋಸ್ಕರ ನೋಡಿ ಇಲ್ಲಿ ಪೀಪಿ ಪ್ರತಿಯೊಂದೂ ಇಲ್ಲೆಲ್ಲ ಹಾಕ್ಕೊಂಡಿದ್ದೀನಿ. ಇದು ಲಾಸ್ಟ್ ಇಯರ್ ತೊಗೊಂಡಿದ್ದೆ, ಲಾಸ್ಟ್ ಇಯರು ಆಗಿತ್ತು, ಈ ವರ್ಷವೂ ಕೂಡ ಅದೇ ಆಗ್ತಾಯಿದೆ. ಒಂದು ನಾಲ್ಕು ನಾಲ್ಕು ಬಲೂನೆಲ್ಲ ಗಾಳಿ ಹೊಡೆದು ಇದು ಮಾಡ್ಕೋತಾ ಇದ್ವಿ. ಈಗ ಬಿಸಿಬೇಳೆ ಬಾತ್ಗೆ ಮತ್ತು ಕೇಸರಿ ಬಾತ್ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಕೇಸರಿ ಬಾತ್ಗೆ ಏನು ತರಕಾರಿ ಹಾಕಲ್ವಲ್ಲ, ಸೊ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ ಇತ್ತು. ಆ್ಯಂಡ್ ಈ ಪಾತ್ರೆಯಲ್ಲಿ ಮಾಡೋಣ ಅಂತ ಅಂದ್ಕೊಂಡು ಈಗ ನಾನು ಮೇಲ್ಗಡೆ ಹತ್ತಿ ಎಲ್ಲನೂ ತೊಗೊಳೋದಕ್ಕಾಗಲ್ಲ, ಹಾಗಾಗಿ ಪಕ್ಕದ ಮನೆ ಆಂಟಿ ಹತ್ರ ಎಲ್ಲ ಈಸ್ಕೊಂಡಿದ್ವಿ. ಬಿಸಿಬೇಳೆ ಬಾತ್ ಪೌಡ್ರು ಕೂಡ ರೆಡಿಯಾಗಿತ್ತು. ತುಂಬ ಖಾರವಾಗಿ ಬಂದಿತ್ತು, ಯಾಕಂದರೆ ಸಖತ್ತಾಗಿತ್ತು. ನಮ್ಮ ಮನೇಲಿ ನಮ್ಮ ಅಣ್ಣನ ಮದುವೆದು ಭಟ್ರು ಪುಡಿ ಅಂತೀವಿ ನೋಡಿ, ಅದು ಇತ್ತು. ಸೊ ಅದು ಇದು ಎರಡು ಹಾಕಿ ಮಾಡಿದ್ವಿ. ನಮ್ಮಮ್ಮ ಟ್ರೈ ಮಾಡ್ತಾಯಿದ್ರು. ಸೊ ನಮ್ಮಮ್ಮ ಬಂದಿದ್ದೆ ನಂಗೆ ಒಂಥರ ಸರ್ಪ್ರೈಸು, ಖುಷಿ ಎಲ್ಲ ಆಗ್ತಿತ್ತು. ಇನ್ನು ಈವ್ನಿಂಗ್ ಅಷ್ಟರಲ್ಲಿ ನನ್ನ ಮಗಳು ಬರ್ತಡೇಗೆ ಈ ರೀತಿ ರೆಡಿ ಮಾಡಿದ್ದೆ. ಇದು ನಾನು ತುಂಬ ಆಸೆಪಟ್ಟು ನನ್ನ ಅಣ್ಣನ ಮದುವೆಯಲ್ಲಿ ಹಾಕಬೇಕು ಅಂತ ತೊಗೊಂಡಿದ್ದ ಡ್ರೆಸ್ಸು. ಬಟ್ ಆ ಟೈಮಲ್ಲಿ ನನಗೆ 2 ಮಂತ್ಸ್ ಕಂಪ್ಲೀಟ್ ಆಗಿತ್ತು. Because ನನಗೆ ನನ್ನ ಮೇಲೆ ಯಾವುದೇ ರೀತಿಯಾದಂಥ ಏನು ಮಾಡಬೇಕು ಏನಾಗ್ತಿದೆ ಆ ರೀತಿ ಇರಲೇ ಇಲ್ಲ. ಸೊ ಹಾಗಾಗಿ ನಾನು ರೆಡಿಯಾಗಿದ್ದೆ ಒಂದು ಹೆಚ್ಚು. ಇನ್ನು ಇವಳನ್ನ ರೆಡಿ ಮಾಡಿಸೋದು ಸ್ವಲ್ಪ ಕಷ್ಟ ಆಗ್ಬಿಡ್ತು. ಬಟ್ ಬರ್ತಡೇಲಿ ಇದೇ ಡ್ರೆಸ್ ಹಾಕ್ಬಿಡೋಣ ಅಂದ್ಬಿಟ್ಟು ಹಾಕಿದ್ದೆ. ನನ್ನ ಕೈಯಲ್ಲಿ ಆದಷ್ಟು ಮಾಡಿದೆ. ಆ್ಯಕ್ಚುಲಿ ಇದೆಲ್ಲ ಆದಮೇಲೆ ನನಗೆ ಸ್ವಲ್ಪ ತುಂಬಾ ತುಂಬ ಸುಸ್ತಾಗ್ತಿತ್ತು, ಬ್ಯಾಕ್ ಪೇಯ್ನ್ ಜಾಸ್ತಿ ಆಗಿಬಿಟ್ಟಿತ್ತು. ನಮ್ಮಮ್ಮನೂ ಅಷ್ಟೇ, ಅವಳು ಬರ್ತಡೇಗೋಸ್ಕರನೇ ಬಂದಿರೋದು, ಒಂದು 4 ಡೇಸ್ ಇರ್ತೀನಿ ಅಂತ ಹೇಳಿದರು. ಸೊ ಇವಾಗ ಫಸ್ಟು ದೀಪ ಹಚ್ಚಬೇಕು, ಅದಕ್ಕೆ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಬಿಟ್ಟು ದೀಪ ಹಚ್ಚೋಣ ಅಂದ್ಬಿಟ್ಟು ದೀಪ ಹಚ್ಚಿಸ್ತಾ ಇದ್ದೀನಿ.
ನನಗೆ ಒಂದು ಏನಂದರೆ ನನ್ನ ಮದುವೆ ಆದ ದಿನವೂ ಇದೆ ಆ್ಯಂಡ್ ಇವಳ ಬರ್ತಡೇನೂ ಅವತ್ತೇ, ಮೊದಲನೇ ವರ್ಷದ ದಿನವೇ ಹುಟ್ಟಿದ್ಲಲ್ವ, ಹಾಗಾಗಿ ಏನೋ ಅಟ್ಲೀಸ್ಟ್ ಅವತ್ತು ನಮ್ಮ ಆ್ಯನಿವರ್ಸರಿನೂ ಆಗುತ್ತೆ, ಅವಳ ಬರ್ತಡೇನೂ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ರಿಸ್ಕ್ ತೊಗೊಂಡು ನಾನು ಮಾಡ್ತೀನಿ. ನನಗೇನಂದರೆ ಆ ಟೈಮಲ್ಲೆಲ್ಲ ಆಗಿಬಿಡುತ್ತೆ. ಅದಾದಮೇಲೆ ಒಂದು 4 ಡೇಸ್ 5 ಡೇಸ್ ನಾನು ಸ್ವಲ್ಪ ರೆಸ್ಟ್ ಮಾಡಬೇಕು. ಸೊ ಬರ್ತ್ಡೇ ಕೇಕ್ ಬಂದು ಆಲ್ಮೋಸ್ಟ್ 8 kg ಇತ್ತು. ಈ ಬಲೂನೆಲ್ಲ ನಾನೇ ಕಟ್ಟಿದ್ದೆ. ಆ್ಯಕ್ಚುಲಿ ನನಗೆ ಆ ಕ್ಯೂರಿಯಾಸಿಟಿಲಿ ಏನು ಅಂತ ಅರ್ಥ ಆಗಲಿಲ್ಲ, ಅದೇ ಹೇಳಿಲ್ವ. ಅದಾದಮೇಲೆ ಕಾಲು ನೋವು, ಸ್ವಲ್ಪ ಸುಸ್ತಾಗ್ತಿತ್ತು, ಟಯರ್ಡ್ನೆಸ್ ಆಗ್ತಾಯಿತ್ತು. ಬಟ್ ಆ ಮಕ್ಕಳು ಖುಷಿಯಾಗಿರ್ತಾರಲ್ಲ, ಅದ್ರ ಮುಂದೆ ನಮಗೇನು ಅನಿಸಲ್ಲ. ಇವಾಗ ನನಗೆ ಬೇರೆ 7 ಮಂತ್ ಆಗ್ತಾಯಿದೆ. ತುಂಬಾ ತುಂಬ ವೆಯ್ಟ್ ಲಾಸ್ ಆಗಿಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ವೆಯ್ಟ್ ಲಾಸ್ ಅನ್ನೋದಕ್ಕಿಂತ ವೆಯ್ಟ್ ಗೇಯ್ನ್ ಆಗಿಲ್ಲ. ಸೊ ಪ್ರೆಗ್ನೆನ್ಸಿಲಿ ಅದು ಒಂದು ರಿಸ್ಕ್ ಅಂತಲೇ ಹೇಳ್ಬೋದು. ಯಾಕಂದರೆ ಕೆಲವೊಬ್ಬರು ಬಾಡಿ ಬೇಗ ಯಾವುದಕ್ಕೂ ಅಡ್ಜಸ್ಟ್ ಆಗೋಲ್ಲ, ಕೆಲವೊಬ್ರಿಗೆ ಬೇಗ ವೆಯ್ಟ್ ಆಗಲ್ಲ, ಗೇಯ್ನ್ ಆಗಿಬಿಡ್ತಾರೆ, ಕೆಲವೊಬ್ರಿಗೆ ವೆಯ್ಟ್ ಲಾಸ್ ಆಗ್ತಿರ್ತಾರೆ. ಸೊ ಇವೆಲ್ಲ ರಿಸ್ಕಿ. ಕೆಲವೊಂದು ಪ್ರೆಗ್ನೆನ್ಸಿ ತುಂಬ ಕಷ್ಟ, ಮೊದಲನೇದಕ್ಕಿಂತ ಎರಡನೇದು ತುಂಬ ಕಷ್ಟ ಅಂತ ಹೇಳ್ತಿರ್ತಾರೆ. ಅದು ಏನು ಹೇಳೋದಕ್ಕಾಗಲ್ಲ. ಸೊ ಎಲ್ಲ ಪ್ರಿಪ್ರೇಷನ್ ಆಗಿದೆ. ನನಗಂತೂ ನನ್ನ ಮಗಳು ಬರ್ತಡೇ ಮಾಡಿದಾಗ ಪ್ರತಿಯೊಂದು ಸತಿನೂ ಅಷ್ಟೇ ಏನೋ ಒಂದು ಖುಷಿ ಅಂತೂ ಆಗ್ತಾ ಇರುತ್ತೆ. ಅವಳಿಗೀಗ 6 ಇಯರ್ಸ್. ಸೊ ಹಾಗಾಗಿ 6 ಇಯರ್ಸ್ ಕ್ಯಾಂಡಲ್ಸ್ ತೊಗೊಬಂದಿದ್ದಾರೆ. ನಮ್ಮದು 7 ಇಯರ್ಸ್ ಕಂಪ್ಲೀಟಾಗಿ ಇವಾಗ 8 ಇಯರ್ಸ್ಗೆ ಬಿದ್ದಿದೆ ಮದುವೆ ಆ್ಯನಿವರ್ಸರಿ. ಜನವರಿ 29 ಅವಳು ಹುಟ್ಟಿದ್ದು ಕೂಡ JSS ಹಾಸ್ಪಿಟಲ್ಲಿ. ಇವಾಗಲೂ ಕೂಡ ಅಷ್ಟು ನೆನಪಿಸ್ಕೊಂಡ್ರೆ ನನಗೆ ನನ್ನ ಒಂದು ಡೆಲಿವರಿ ಆದ ದಿನ ಅವೆಲ್ಲ ಕಣ್ಮುಂದೆ ಬರುತ್ತೆ. ಪ್ರತಿ ವರ್ಷವೂ ಅಷ್ಟೇ ಇವಳಿಗೆ ಬರ್ತಡೇ ಗ್ರ್ಯಾಂಡಾಗೇ ಮಾಡಿದ್ದೀವಿ ನಾವು, ಯಾವ ವರ್ಷವೂ ಮಿಸ್ ಮಾಡಿಲ್ಲ. ನನಗೇನಂದರೆ ನನ್ನ ಬರ್ತಡೇ ಅಂತೂ ಯಾರೂ ಮಾಡಲ್ಲ, ಅಟ್ಲೀಸ್ಟ್ ನನ್ನ ಮಕ್ಕಳು ಬರ್ತಡೇನಾದ್ರೂ ನಾವು ಖುಷಿ ಖುಷಿಯಾಗಿ ಗ್ರ್ಯಾಂಡಾಗಿ ಮಾಡಬೇಕು ಅನ್ನೋ ಆಸೆ ಅಂತೂ ಖಂಡಿತ ಇದೆ. ಯಾವಾಗಲೂ ಅಷ್ಟೇ ಅದೇನೋ ಒಂದು ಸೆಲೆಬ್ರೇಷನ್ ಮಾಡ್ತಾಯಿದ್ರೆ ಆ ಮಕ್ಳಿಗೆ ಖುಷಿ ಅಲ್ವಾ. ಹಾಗಾಗಿ ನಾನು ಅವಳು ಪಕ್ಕದಲ್ಲಿರೋರು ಅವ್ರ ಫ್ರೆಂಡು ನೇಸರ ಅಂತ. ಸೊ ಅವರಿಬ್ರಿಗೂ ತುಂಬ ಕ್ಲೋಸ್ ಅಂತೆ. ಹಾಗಾಗಿ ಅವಳು ನನ್ನ ಬರ್ತಡೇಗೆ ಕರಿ ಮಮ್ಮಿ ಕರಿ ಮಮ್ಮಿ ಅಂತ ಹೇಳ್ತಿದ್ಲು. ಆಮೇಲೆ ಇನ್ನೂ ಒಂದು 3-4 ಜನನ ಹೇಳಿದ್ವಿ, ಆದರೆ ಅವರು ಹೇಳ್ತೀವಲ್ಲ ಅವ್ರವ್ರ ಪ್ರಾಬ್ಲಮ್ಸ್ ಇರುತ್ತೆ ಅಂತ, ಅವ್ರು ಬರೋದಕ್ಕೆಲ್ಲ ಆಗಲಿಲ್ಲ. ಆ್ಯಕ್ಚುಲಿ ಬರ್ತಡೇ ಕೇಕಲ್ಲಿ ತುಂಬಾ ತುಂಬ ಕ್ರೀಮ್ ಇರುತ್ತೆ, ತಿನ್ನಿಸ್ಲೇಬಾರ್ದು ಅಂತ ಡಾಕ್ಟರು ಕೂಡ ಹೇಳ್ತಾರೆ. ನನ್ನ ಮಗಳು ಇವತ್ತು ಸಿಕ್ಕಾಪಟ್ಟೆ ತಿಂದ್ಬಿಟ್ಲು. ಆ್ಯಕ್ಚುಲಿ ಒಂದು 3 ಪೀಸ್ ಆಗೋಷ್ಟು ತಿಂದ್ಬಿಟ್ಲೇನೋ. ರಾತ್ರಿ ಎಲ್ಲ ಕೆಮ್ತಿದ್ಲು. ನಂಗೆ ನಿಜವಾಗ್ಲೂ ಮತ್ತೆಲ್ಲಿ ಹುಷಾರು ತಪ್ಪಿಡುತ್ತೋ. ಈಗ ಆಲ್ರೆಡಿ ನಾನು ಅವಳಿಗೆ ಹುಷಾರು ಮಾಡೋದಕ್ಕೆ ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದೀನಿ. ದುಡ್ಡು ಅನ್ನೋದಕ್ಕಿಂತ ಆ ಪೇಯ್ನ್ ಇದೆಯಲ್ಲ, ಹಾಸ್ಪಿಟಲ್ಗೆ ಕರ್ಕೊಂಡೋಗಬೇಕು, ಮಾಡಬೇಕು, ಅದ್ರ ನಡುವೆ ಹುಷಾರು ಮಾಡಿದ್ದೀನಿ. ಮತ್ತೇನಾದರೂ ಮತ್ತೆ ಬೇರೆ ರೀತಿ ಏನಾದರೂ ಸ್ಟಾರ್ಟ್ ಆಗಿಬಿಟ್ರೆ ನನಗೆ ಈಗಂತೂ ಆಗೋದೇ ಇಲ್ಲ, ನನ್ನನ್ನು ನಾನು ನೋಡ್ಕೊಳ್ಳೋದೇ ಕಷ್ಟ ಆಗಿದೆ ಅಂತ ಅನ್ಕೋತಿದ್ವಿ. ಅದಾದಮೇಲೆ ಮತ್ತೆ ಒಂದು 3 ಡೇಸ್ವರೆಗೂ ಕೆಮ್ತಾನೇ ಇದ್ಲು. ಅದಾದಮೇಲೆ ಹೇಳಿದೆ ನಾನು, ಮತ್ತು ಕೇಕು ಜಾಸ್ತಿ ಉಳ್ಕೊಳ್ಳಿಲ್ಲ ಮನೇಲಿ, ಎಲ್ಲ ಖಾಲಿ ಆಯಿತು. ಸ್ವೀಟ್ಸು, ಖಾರ, ಮತ್ತು ಇವತ್ತು ನಾವು ಬಿಸಿಬೇಳೆ ಬಾತು ಮತ್ತು ಕೇಸರಿ ಬಾತ್ ಮಾಡಿದ್ವಿ. ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ನಾನು ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಎಲ್ಲ ಮಾಡಬೇಕು ಅಂತೇನು ಮಾಡಲಿಲ್ಲ, ಬಟ್ ಆ ಟೈಮ್ಗೆ ಈಗ ಒಂದು ಪ್ರಿಪ್ರೇಷನ್ ಮಾಡ್ತೀವಿ ಅಂದರೆ ಆ ಟೈಮಲ್ಲಿ ಸ್ಟಾರ್ಟ್ ಆಗಿಬಿಡುತ್ತೆ ಆ್ಯಕ್ಚುಲಿ. ಸೊ ನನ್ನ ಮಗಳು ನೀನೇ ತಿನ್ನಮ್ಮ ನೀನೇ ತಿನ್ನಮ್ಮ ಅಂತ ಹೇಳ್ತಿದ್ಲು. ಅದಕ್ಕೆ ನನಗೆ ನಾನೇ ತಿನ್ನೋಂಗಿಲ್ಲ ಕಣಪ್ಪ ಅಂದ್ಬಿಟ್ಟು ಅವ್ರ ಡ್ಯಾಡಿಗೆ ಒಂದು ಸ್ವಲ್ಪ ತಿನ್ನಿಸ್ದೆ, ಅವ್ರು ನಂಗೆ ಸ್ವಲ್ಪ ತಿನ್ನಿಸಿದ್ರು. ಆ್ಯಂಡ್ ಆಮೇಲೆ ನಮ್ಗೆ ನೆನಪಾಗಿದ್ದು, ನಾವು ತಿನ್ನಬಾರ್ದು ಅಂತಲೇ ಅಂದ್ಕೊಂಡಿದ್ದೆ. ಸೋಮವಾರ ಇವತ್ತು ಚೌತಿ ಇತ್ತು, ಆ್ಯಂಡ್ ಸೋಮವಾರ ಎಗ್ಗು ಕೂಡ ಹಾಕಿರ್ತಾರೆ ಬರ್ತಡೇ ಕೇಕ್ಗೆ. ಸೊ ಅದಾದಮೇಲೆ ನೆನಪಾಯಿತು, ಯಾವತ್ತೂ ತಿನ್ನಬಾರ್ದು ಅಂತ ಅಂದ್ಕೊಂಡಿರ್ತೀವಿ, ಕೆಲವೊಂದು ಸತಿ ಆ ಟೈಮಲ್ಲಿ ತಿಂದ್ಬಿಟ್ಟಿರ್ತೀವಿ. ಸೊ ಮಗಳು ಬರ್ತಡೇ ಮಾಡಿದ್ದೀವಿ ಅಲ್ವಾ ಅನ್ನೋ ಒಂದು ಖುಷೀಲಿ ಅದು ಮರ್ತೋಯ್ತು. ಅದು ತಿಂದಾದಮೇಲೆ ನೆನಪಾಯಿತು. ಸೊ ಅವಳ ಫ್ರೆಂಡ್ ಅವಳಿಗೆ ಗಿಫ್ಟ್ ಕೊಡ್ತಾಯಿದ್ಲು, ಖುಷಿ ಆಯಿತು. ಇಲ್ಲಿ ನಾನು ಎಷ್ಟೋ ವೀಡಿಯೋಗಳನ್ನ ಕ್ಯಾಪ್ಚರ್ ಮಾಡಿಲ್ಲ. ಸೊ ಅಡುಗೆದಾಗಿರಬಹುದು ಅಥವಾ ಇಲ್ಲಿ ಕೆಲವೊಬ್ಬರು ಬಂದಿದ್ದು, ಯಾಕಂದರೆ ನನ್ನ ಕೈಯಲ್ಲಿ ಏನೂ ಇರಲಿಲ್ಲ. ಸೊ ನನಗೆ ಏನಂದರೆ ಚೆನ್ನಾಗಿ ಆಗ್ತಾಯಿದೆ, ಸೊ ಇಷ್ಟು ಚೆನ್ನಾಗಿ ಆಗಲಿ ಫಂಕ್ಷನ್ನು ಅನ್ನೋದು ಬಿಟ್ಟರೆ ಇನ್ನೇನು ತಲೇಲಿ ಇರಲಿಲ್ಲ. ನನಗೆ ಯೂಟ್ಯೂಬ್ ಜರ್ನೀಲಿ ಎಷ್ಟೋ ವೀಡಿಯೋಗಳನ್ನ ಶೇರ್ ಮಾಡಬೇಕು ಅಂತ ಅನ್ಕೋತಿರ್ತೀನಿ, ಸಮ್ಟೈಮ್ಸ್ ಶೇರ್ ಮಾಡ್ತೀನಿ. ಈ ಬರ್ತಡೇ ವೀಡಿಯೋನೂ ಅಷ್ಟೇ ಬಹಳಷ್ಟು ದಿನದಿಂದ ಅನ್ಕೋತಿದ್ದೆ ಶೇರ್ ಮಾಡಬೇಕು ಅಂತ. ಸೊ I hope ನನಗೆ ಇಷ್ಟ ಆಯಿತು. ಇನ್ನು ಇವಾಗ ರಾತ್ರಿ ಎಲ್ಲ, ಇದು ನೆಕ್ಸ್ಟ್ ಡೇ ನೋಡ್ತಾಯಿದ್ದೀರಾ, ನಮ್ಮಮ್ಮ ಏನೋ ಮೂಸಂಬಿ ಬಿಡಿಸ್ತಾ ಇದ್ದಾರೆ. ನಾನು ಮಲ್ಕೊಂಡಿದ್ದೆ, ನನ್ನ ಮಗಳು ಮತ್ತು ಅವ್ಳ ಫ್ರೆಂಡ್ ಆಟ ಆಡ್ತಾಯಿದ್ಲು. ಅದಾದಮೇಲೆ ನಮ್ಮಮ್ಮ ಹೇಳಿದ್ರು ನಾನು ಬರ್ತಾಯಿದ್ದೀನಿ ಅಂತ. ನಮ್ಮ ಮಗಳು ಅವಾಗ ಸ್ಟಾರ್ಟ್ ಮಾಡಿದ್ಲು, ಅಂದರೆ ಮಂಗಳವಾರ ನೈಟ್ ತೆಗ್ದಿದ್ದು ವೀಡಿಯೋ. ಅವತ್ತು ಹಾಸ್ಪಿಟಲ್ಗೂ ಕೂಡ ಹೋಗಿದ್ದೆ ನಾನು, ಬ್ಲಡ್ ಕಮ್ಮಿ ಇದೆ ಅಂದ್ಬಿಟ್ಟು ಬ್ಲಡ್ ಹಾಕ್ಸೋದಕ್ಕೆ. ಇಲ್ಲಿ ನಮ್ಮಮ್ಮ ಹೇಳ್ತಾಯಿದ್ರು ಫೋನಲ್ಲಿ, ಹೌದು ನಾಳೆ ಊರಿಗೆ ಬರ್ತೀನಿ ಅಂತ. ನನ್ನ ಮಗಳು ಆಗಲೇ ಶುರು ಮಾಡಿಬಿಟ್ಟಿದ್ಲು, ಹೋಗಬೇಡ ಹೋಗಬೇಡ ಹಾಗೆ ಹಿಂಗೆ. ಮಕ್ಕಳು ಅದೊಂದು ಇದಿರುತ್ತಲ್ಲ, ಇದು ಬೆಳಗಿನ ಜಾವ 4:30ಲಿ. ಸೊ ನಮ್ಮಮ್ಮ ಏಳಿಸಿ ಹೇಳಿದ್ರು, ನಾನು ಊರಿಗೆ ಹೋಗ್ತಾಯಿದ್ದೀನಿ ಅಳಬಾರ್ದು ಅಂತ. ಮತ್ತೆ ಶುರು ಮಾಡಿದ್ರು ನೋಡಿ. ಆ್ಯಕ್ಚುಲಿ 6:30 7 ಗಂಟೆ ಗಂಟನೂ ಹತ್ತಿ ಹತ್ತಿ 9 ಗಂಟೆಗೆ ಎದ್ದಿದ್ದು ಸ್ಕೂಲ್ಗೆ ಹೋಗೋದಕ್ಕೆ. ನನಗಂತೂ ಸಾಕಾಗೋಯ್ತು ಸಮಾಧಾನ ಮಾಡುವವರೆಗೂ.
ನಮ್ಮಮ್ಮಂಗೆ ಸುಮ್ಮನೆ ವೀಡಿಯೋ ಮಾಡ್ಕೋತೀನಿ, ಹೋಗ್ತಾಯಿದ್ದೀನಿ ಅಂತ ಹೇಳಮ್ಮ ಅಂದರೆ ಜಾಸ್ತಿ ಹೇಳ್ಸೇ ಬಿಟ್ರು. ಅವಳು ತುಂಬ ಅಂದರೆ ತುಂಬ ಅಳ್ತಾಯಿದ್ಲು. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.